31ನೇ ವರ್ಷದ ಉಬಾರದ ವಿಜಯ ವಿಕ್ರಮ ಜಡುಕರೆ ಕಂಬಳಕೂಟಡ್ ಬಳ್ಳದ ಎಲ್ಲೆ ವಿಭಾಗಡ್ ಪ್ರಥಮ ಬಹುಮಾನ ಪಡೆತಾರೆ ಮಾಳಕಲ್ಲೇರಿ ಭರತ್ ಸರಸೆಟ್ರನ ಇರ್ಲು. ನಮ್ಮೈತೆ ಮಾಳಕಲ್ಲೇರಿ ಟೀಮ್ ದೊಟ್ಟುಗುಲ್ಲ. ಅಣ್ಣ, ನಮಸ್ಕಾರ, ಕಂಗ್ರಾಚುಲೇಷನ್ಸ್.
Thank you.
Competition ಎಂಚ ಇತ್ತು?
ಕಾಂಪಿಟೇಷನ್ ಬಾರಿ ಫೈಟ್ ಇತ್ತುಂಡು. ಫೈಟ್ ಎಂಗ್ಲ ಎ ಬಿ ಇತ್ತುಂಡು. ಅಂಚಾದ ಒಂಚೂರು ಫೈಟ್ ಇತ್ತು. ನೀನಿ ಪೋಯ್ ಸರಿ ಮಿಯಾರ್ದ ಕಂಬಳ ಆಣತೆ ಲಾಸ್ಟ್ ಐಟ್ಲ ಎಂಗ್ಲು ಮೇಡ್ಲ್ ಮಲ್ತಿತ್ತ. ಇನ್ನಿಲೊಂಜಿ ಎ ಬಿ ಮೇಡ್ಲ್ ಮಲ್ಪೊಡು ಇತ್ತ ಅಂಡ ಒಂಜಿ ಫಸ್ಟ್ ಆಂಡ್, ಬಿ ಎರ್ ಫಸ್ಟ್ ಆಂಡ್ ಇನಿ. ಅಂಚಾದ ಪಾತೆರೆ ಖುಷಿ ಉಂಡು.
ಓವರ್ ಆಲ್ the season ಎಂಚಂಡ್?
Season start ಆನಾಗ ಎಂಗ್ಲೆಗ್ ಒಂಜಿ ಬಾರಿ ಕಾನ್ಫಿಡೆನ್ಸ್ ಇತ್ತುಂಡು, ಈ ಸರಿ ಒಂಜಿ ಮೇಡ್ಲು ಮಲ್ಪೊಲಿ. ಸೀಸನ್ ಸುರಾನಗ ಎಂಗುಲು ಎಂಗ್ಲೇರು ಪಾರೊಂದು ಇತ್ತುಂಡು, ಮಸ್ತ್ ಪಾರೊಂದು ಇತ್ತುಂಡು. 11.70, 11.60 ಪೂರ ಪಾರೊಂದು ಇತ್ತುಂಡು. ಅಂಡ ಒಂಜಿ ರಡ್ಡ್ ಕಂಬಲಾಡ ಎಂಗ್ಲೆಗ್ ಒಂಚೂರು ಸಮಸ್ಯೆ ಆಂಡ್. ಒಂಚೂರು ರಡ್ಡ್ ರಡ್ಡ್ ಮೇಡ್ ಮಿಸ್ ಆಂಡ್. ಅದಾಗ ಒಂಚೂರು ಎಂಗ್ಲ ಟೀಮ್ ಅಂಚಿಂಚ ಆಂಡ್. ನನ ದಾಲ ಮೇಡ್ಲು ಮಲ್ಪರ ಆಪುಜಿ ಅಂಚಿನ ಪರಿಸ್ಥಿತಿ ಇತ್ತುಂಡು. ಆಂಡಲ ಎಂಗ್ಲೇರು ಕೂಡ ಕಮ್ ಬ್ಯಾಕ್ ಮಲ್ತುಂಡು. ಅಲ್ತುಡ್ ಬೊಕ್ಕ ಎಂಗ್ಲು ಕಂಟಿನ್ಯೂಸ್ ಒಂಜಿ ಪತ್ತೊಂಜಿ ಮೇಡ್ಲು ಮಲ್ತು ಇನಿ ಮುಟ. ಒಂಜಿ ರಡ್ಡ್ ಕಂಬಲ ಎಂಗ್ಲ ಒಂಜಿ ಮಿಸ್ಟೇಕ್ ಬೋದಿಪ್ಪು. ಅಂಡ ಎಂಗ್ಲೆ ದಾಲ ಬೇಜಾರ್ ಇಜ್ಜವು. ಎಂಗ್ಲೆ ಒಂಜಿ ಪತ್ತೊಂಜಿ ಮೇಡ್ಲು ಆತುಂಡು ಇದೆ ಮುಟ.
ನಿಕಟವಾದ ಸ್ಪರ್ಧೆ ಕೊಡ್ತಾರೆ.
ನಿಕಟವಾದ ಸ್ಪರ್ಧೆ ಕೊಡ್ತಾ.
ಇತ್ತೆ ಹೈಯೆಸ್ಟ್ ಮೆಡಲ್ ಮಲ್ತನ ಇರುವ ಈ ಸರ್ತಿ ನಿಕಲ್ನ?
ಎಂಗಲ್ ನೈಟ್ ಹೈಯೆಸ್ಟ್ ಮೇಲ್ ಮಲ್ತನ ಅಪ್ಪುಲ, ಎಂಗ್ಲ ಅಪ್ಪುಲ ಒಂದು ಚಿನ್ನುಲ, ಬೆಳುವಾಯಿ ಚಿನ್ನುಲ.
ಬೆಳುವಾಯ್ದು ಚಿನ್ನು.
ಬೆಳುವಾಯಿ ಚಿನ್ನುಲ ಒಂದು ಬೆಳುವಾಯ್ದ.
ಬೆಳುವಾಯ್ದ.
ಬೆಳುವಾಯಿ ಎಗ್ಡೇರ್ನಾಗಲ ಅವು ಎಂಗ್ಲ ಚಿನ್ ಎಂಗ್ಲ ಅಪ್ಪು.
ಇಂದು ಬೇರು?
ಒಂದು ಹೊಸಬೆಟ್ಟದ. ಚಂದ್ರೆ, ಹೊಸಬೆಟ್ಟ ಚಂದ್ರೆ.
ಈ ಸರ್ತಿ ಸೀಸನ್ ಎಂಚಾಂಡ್? ಇನ್ನಿಲ್ಲ ಮೂಲ ಮೆಡಲ್?
ಮಸ್ತ್ ಖುಷಿ ಆಂಡ್. ದಯಬಂಡ ಮಾಳ ಕಲ್ಲೇರಿ ಭರತ್ ಶೆಟ್ರು ಬಾರಿ ದುಂಬುಡುಂಚ ಎಂಕಲ ಆತ್ಮೀಯರ್. ದುಂಬುಡುಂಚ ಬಾರಿ ಎರುವಿಡ ನಡ್ದಿಂಚ ಬಾರಿ ಆತ್ಮೀಯರ್. ಅಂಚನೆ ಯಾರನ ಉಸ್ತುವಾರಿ ಅರುಣೇರು ಮಕ್ಳು ಪೂರ ಎಂಕಲ ಬಾರಿ ಆತ್ಮೀಯರ್, ಹೆಗ್ಡೇರು ಪೂರ. ಅಂಚೆ ಇನಿ ಸುರುಕಾದ ಮಾಲಕರ ಕಲ್ಲೇರದೊಟ್ಟಿಗೆ ಎಂಕಲ ಎರುನು ಒಂಜಿ ಕಂಬೈಂಡ್ ಆದ್ ಇನಿ ಪಾಡೊಂದುಲ್ಲ. ಈ ವರ್ಷ ವಿಶೇಷವಾದ ಎಂಕ್ಲೆಗೆ ಬಹುಮಾನ ಎಂಕಲ ಪುದಾಡ್ ಆಯ್ಜಿಂಡಲ ಇನಿಕೊಂದು ಮೂಜಿನ ಬಹುಮಾನ. ವರ್ಷಲ ಎಂಕಲೆ ಒಂಜಿ ಏಳೆರಡು ಪ್ರೈಸ್ ಇಪ್ಪುಂಡು. ಬಟ್ ಈ ವರ್ಷ ಆಯ್ಜಿಂಡಲ ಎಂಕ್ ಖುಷಿ ಉಂಡು. ದಯಪಂಡ ಇನಿ ಎಂಕಲ್ನ ಎರು ಎಡ್ಡೆ ಎರು ತೊಟ್ಟಿ ಪಾಡ್ದು ಒಂಜನೇ ಬಹುಮಾನ ಪಡೆ ಮಾತ ಎರುನು ಹಾಕದು. ಇನಿ ಕಂಬಳಡ್ ಟಫ್ ಫೈಟ್ ಹೂ ಇಪ್ಪುನ್ ಗಂಡ ಬೆಳುವಾಯಿ ಇತ್ತೆ ಇತ್ತೆ ದಿನೋಟು ಅವೇನು ಎಂಕಲು ಇನಿ ರಡ್ಡೆ ಎರುನು ಹಾಕದು ಎಂಕಲು ಬೈದ ಬಂಡ ಸಂತೋಷ. ಅಂಚನೆ 80 ಬಡಗ ಬೆಟ್ಟು ಅವು ಪೂರ ಟಫ್ ಏರು. ಬಲ್ಲದ ವಿಭಾಗಡು ಒಂಜಿ ಬಹುಮಾನ ಮಲ್ಪಡ ಸುಲಭ ಇಜ್ಜಿ. ಅಂಚ ಈ ಟೀಮ್ ಮಾಳಕಲ್ಲೇರಿ ಭರತ್ ಶೆಟ್ನ ಟೀಮ್ ಐಟ್ ವಿಶೇಷವಾದ ಮನ್ಮಥ್ ಶೆಟ್ರು, ಹತ್ತೂರು ಮನ್ಮಥ್ ಶೆಟ್ರು ಎಂಕಲ್ ಆತ್ಮೀಯರು. 2009 ಒರಂಬಡು ಮನ್ಮಥ್ ಹತ್ತೂರು ಎಂಕಲ ಬಾರಿ ಫೈಟ್ ಹಿಡಿತನ ಅನ್ನಿದ ದಿನತ ಮನ್ಮಥ್ ಶೆಟ್ರು ಎಂಕಲ ಬಾರಿ ಆತ್ಮೀಯರು. ಮುರನ್ ದಿನೊಟ್ಟು ಎರು ಎಂಕ್ಲು ಪಾಡ್ಗನ ಕೇನ್ನಾಗ ಸಂತೋಷವಾದ ಎಂಕ್ಲು ಬಾರಿ ಖುಷಿ ಅಣ್ಣ. ಏಪನೆ ಎಂಕಲು ಈ ಎರುಗ್ ಪಾಡೋಣದಿತ್ತ ಅಣ್ಣ, ಈ ಲಾಸ್ಟ್ ಗಂಡಲ ಕೇಂದ್ರ ಎಂಕ್ಲು ಪಾಡ್ದಿನಿ ಒಂಜನೇ ಬಹುಮಾನ ಮಲ್ತಾವ ಎಂಕ್ಲು ಸಂತೋಷ ಅಣ್ಣ.
ಈ ಎರ್ತ ಪುದರ್ ಸರ್ ಇಂದು?
ಚಂದ್ರಿ.
ನಿಕಲ?
ಎಂಕಲ ಬಂಡ ಶಕ್ತಿ ಪ್ರಸಾದ್ ಶೆಟ್ರನ ಏರು ಒಂಜಿ ವರ್ಷದ ಎನ್ನಡನೆ ಉಂಡು. ಅವೇ ಏರು ಅಂದ ಎಡ್ಡೆ ಬಾರ್ದ ಮುರಣಿಲ ಒಂಜಿ ಒಂಜಿ ಒಂತ ಪಾಯಿಂಟ್ ರಡ್ಡನೆ ಬಹುಮಾನ ಅಂತ ಶುರುಕ್ ಒಂಜಿ ನಾಯರ್ಡ್ ಅವು.
ಆನ್ಲ ಭರತ್ ಶೆಟ್ನ ಪಾಡದೆ ನಾಯರ್ಡು ರಡ್ನೆ ಬಹುಮಾನ ಬಂತಿದ್ದೀನಿ ಕಕ್ಕೆ ಬದ ಕಂಬಳ. ಸಂತೋಷ ಅಣ್ಣ. ಇನ್ನು ಈ ಟ್ರ್ಯಾಕ್ ವಿಶೇಷವಾದ ಉಪ್ಪಿನಂಗಡಿ ಟ್ರ್ಯಾಕ್ ಎಂಕ್ಲೆಗ್ ಭಾರಿ ಬಹುಮಾನ ಕಂತಿನ ಟ್ರ್ಯಾಕ್. ದಾಯಗಂಡ 91 ಹಿಡ್ದು 10 ದಿನ ಫಸ್ಟ್ ಪ್ರೈಸ್. ಈ ಈ ಒಂಜಿ ಕಂಬಳ ಆಯ್ಬೇಕು ಐನೇ ಫೈನಲ್ ఉంది ಎಂಕಲ. ಈ ಕರೆಕ್ಟ್ ದುಮ್ಮದ ಕರೆಕ್ಟ್ ಒಂಜಿ ಆಜೇಳು ಪ್ರೈಸ್ ಎಂಕಲ್ ಬಂತದ. ಎ ಬಿ ಎ ಬಿ ರಡ್ ಸತಿ ಬಂತದ. ತಾಟೇರು ಇಪ್ಪುನಗಲ ಎ ಬಿ ಎ ಬಿ ರಡ್ ಸತಿ ರಡ್ಡು ವರ್ಷ ಬಂತದ. ಎಡ್ಡೆ ಎಂಕ್ಲೆಗ್ ಲಕ್ಕಿ ಟ್ರ್ಯಾಕ್.
ಶೆಟ್ರೆ, ಬನ್ಲೆ ರಡ್ಡು ಪಾತ್ರ. ಎಂಚಾಂಡ್ ಈ ಸರ್ತಿದ ಕಂಬಳ ಐತ ಬಗ್ಗೆ?
ಈ ಸರ್ತಿದ ಕಂಬಳ ಸುರುಡ್ದು ಬೊಕ್ಕಲ ಎಂಕುಲು ಮಸ್ತ್ ಕಾಂಪಿಟೇಷನ್ ಕೊರ್ತ. ಪ್ರತಿಯೊಂಜಿ ಏರುಕಲ ಇತ್ತೊಂಜಿ ಒಡೆಮುಟ ಪಂಡ ಬಲ್ಲದ ಎಲ್ಲಿ ಎಲ್ಲೆ ವಿಭಾಗ ಉಂಡು ಬಹುಮಾನ ಪಡೆಯೋಣಲ್ಲ ಮಸ್ತ್ ಭಂಗ ಉಂಡು ಇನ್ನಿತ ಟೈಮ್ ಉಂಡು. ದಯಪಂಡ ಪ್ರತಿ ಊರಿ ಇಡಲ ಎಡ್ಡೆಡ್ಡೆ ಎರ್ಲು ಎರ್ಲೇ ಉಲ್ಲ. ದಯಪಂಡ ಒಂಜಿ ರಡ್ಡ್ ಈ ಸೆನ್ಸಾರ್ ಬತ್ನ ಬೊಕ್ಕ ಒಂಜಿ ಒಂಜಿ ಸೆಕೆಂಡ್ ಅತ್ ಪಲ್ಸ್ ಡೇ ಎರುಕುಲು ಪಾಸ್ ಆಪುನಂಚಿನ ಪರಿಸ್ಥಿತಿ ಬೈದು. ಅಂಚಾದ್ ಈ ಸರ್ತಿದ ಸೀಸನ್ ಎಂಗ್ಲಿಗ್ ಐನ್ ಫಸ್ಟ್ ಮೆಡಲ್ ಅಣ್ಣ, ಆಜಿ ಸೆಕೆಂಡ್ ಮೆಡಲ್, 11ನೇ ಮೆಡಲ್ ಎಂಗ್ಲಿಗ್ ಬಾರಿ ಖುಷಿ ಉಂಡು. ಇನಿಕ್ 11ನೇ ಮೆಡಲ್ ಎಂಗ್ಲಿಗ್. ಇನ್ನೊಂಜಿ ಎಂಗ್ಲೆ ಒಂಜಿ ಬೇಜಾರದ ಸಂಗತಿ ಪಂಡ ಎಂಗ್ಲ ಒಂಜಿ ಬೀರು ಒಂಜಿ ಇಲ್ಲಿ ಮಿಸ್ಟೇಕ್ ಎಂಗ್ಲಿದ ಹತ್ರ ಪೋಂಡು. ಇನಿ ಈ ಎರ್ಲು ಪ್ರಥಮ ಬಹುಮಾನ ಎಂಗ್ಲು ಪಡೆಯೊಂದ. ಎಂಗ್ಲೆ ಮಸ್ತ್ ಮಾಳಕಲ್ಲೇರಿ ಟೀಮ್ ಅಂಚನೆ ಚಂದಣ್ಣನ ಇರುನ್ ಪಾಡ್ದು ಬೆಳುವಾಯ್ದರ್ನ ಒಟ್ಟು ಪಾಡ್ದು ನೀ ಮೆಡಲ್ ಮಲ್ದ ಎಂಗ್ಲು ಫಸ್ಟ್ ಮೆಡಲ್. ಮಸ್ತ್ ಖುಷಿ ಉಂಟು. ಮಾತೆರ್ಲ ಎಂಗ್ಲ ಜವಣರಿಗೆ ಮಾತೆರ್ಲ ಮಸ್ತ್ ಖುಷಿ ಆತ ನೀ.
ನಿಕ್ಲ ಎರ್ಲೇನ್ ಬುಡ್ಪುನಾರ್?
ಎಂಕಲ ಎರ್ಲೇನ್ ಬುಡ್ಪುನಾರು ನಕ್ರ ಹರೀಶರು, ಕಟ್ಪಾಡಿ ಶೇಖರನ್ನೇ, ಕಡನಲ್ಲ ಗಣೇಶಣ್ಣೆ ಗಣೇಶಣ್ಣೆ. ಇನಿ ಗಿಡದಿನ ಈ ಎರುನ್ ಗಿಡದನ್ನ ಬಾರಾಡಿ ನತೇಶರು. ಇದು ನನ್ನ ನಿಶಾಂತ್ ಶೆಟ್ರು ಒಂಜಿ ಜೊತೆ ಎರು ಇಪ್ಪನಾಗಲ ನಿಶಾಂತ್ ಶೆಟ್ರು ಎರು ಗಿಡ ಗಿಡ ಒಂದಿಪ್ಪುನು. ಇನಿ ಬಾರಾಡಿ ನತೇಶರಿ ಏರ್ಲಿನ ಗಿಡ.
ಇನಿ ಮೆಡ್ಲ ಇನಿ ಬಾಳ ಬಾರ.
ಬಾರಾಡಿ ನತೇಶರಿ ಕಂದು.
10 ಮೆಡ್ಲ್ ಮಲ್ತೇನೆ ನಿಶಾಂತ್ ಸೇರ್ದು ಪತ್ತೊಂಜಿ ಆಂಡ್.
ಅಂದ್ 10. ಇನಿ ಸೇರ್ದು ಪತ್ತೊಂಜಾಂಡ್. 10 ಮೆಡ್ಲ್ ನಿಶಾಂತ್ ಶೆಟ್ರು ಮಲ್ತಾರೆ. ಇನಿ ಒಂಜಿ ಫಸ್ಟ್ ಮೆಡ್ಲ್ ನತೇಶರೇಕ.
ಭರತ್ ಶೆಟ್ರೆ, ನಮಸ್ಕಾರ, ಕಂಗ್ರಾಚುಲೇಷನ್. ಉಬಾರ್ದ ಉಬಾರ್ಲ ಮೆಡ್ಲ ಬನ್ನಿ. ಈ ಸರ್ತಿರ ಸೀಸನ್ ಎಂಚಾಂಡ್?
ತೊಂದರೆ ಇಜ್ಜಿ, ಬಾರಿ ಸೋಕಂಡು. ಎಂಗುಲ್ಲ ಬೆಳುವಾಯಿ ಹೆಗ್ಡೇರ್ನಗರ ಒಟ್ಟುಗ ಅದು ಬಾರಿ ಸೋಕದ ಮೆಡ್ಲ್ ಆತ ಎಂಗ್ಲಿಗೆ.
ಬಾರಿ ಟಫ್.
ಅಂದ ಟಫ್ ಇತ್ತಂಡು ಅಂಡ್ಲ ಮಸ್ತ್ ಮೆಡ್ಲ್ ಮಲ್ದ. 11 ಮೆಡ್ಲ್ ಅಂಡಿ ಸರ್ತಿ.
ಏರು ಪೂರ ಸೆಟ್ ಮಲ್ತನೆ ಹಿರೇ ಹಿರೇ ಬನ್ನಡು ಹಿರೇ ಒಂಜಿ ಅನುಭವಿ.
ಇಜ್ಜಿ ಇಜ್ಜಿ, ಎಂಗುಲು ಪೂರ ಟೀಮ್ ಉಂಡು ಎಂಗಲ. ಬಾರಿ ಸೋಕದ ಅಂದ್ ಮಾತೆಲ್ಲ ಒಟ್ಟುಗ ಅದು ಅಂದ್ ಸೆಟ್ ಅಂದ್.
ನಿಶಾಂತ್ ಶೆಟ್ರ್ ಗಿಡ ಏರು.
ಗಿಡ ಏರು ಅಂದ ಅಂದ ಅಂದ. ತೊಂದರೆ ಇಜ್ಜಿ, ಬಾರಿ ಸೋಕ್ ಗಿಡ ಏರು ಅಂದ್. ಇನಿ ಒಂಚೂರು ಕಾರ್ ಬೆನ್ಲಾಗ ಒಂಚೂರು ಬೇಗ ಪೋಯಿರಾರು ಅಂಚ. ಇನಿ ನತೇಶ ಗಿಡ ಅಂಚ ಬಾರಾಡಿ ಅಂದ್.
ಟೀಮ್ ದಾಕಲ್ನ ಎಫರ್ಟ್.
ಪೂರ ಪೂರ ಜಂತ ಒಟ್ಟುಗು ಪ್ರಯತ್ನ ಮಾತಿರ್ನ.
ಓಕೆ.
ಎಂಗ್ಲ ಟೀಮ್ ಒಂಜಿ 25 30 ಜನ ಎಂಗ್ಲ ಟೀಮ್ ಉಡು. ಅಗುಲು ಏರ್ಲ ಎಂಗ್ಲ ಸಂಬಳ ಕಾಸಿದೆ ಬರ್ನತ್ ಪೂರ ಎಂಗ್ಲ ಇಲ್ಲದಲ್ಪದಾಗ್ಲೆ ಬೊಕ್ಕ ಒಂಜಿ ಪಾಲ್ ಚೇರ್ದಾಗ್ಲು ಉಲ್ಲೇರು. ಅಗುಲು ಮಸ್ತ್ ಸಪೋರ್ಟ್ ಮಲ್ಪುವೆರ್. ಏರ್ಲ ಸಂಬಳದ ಆಸೆಗೆ ಏರ್ಲ ಬರ್ಪುಜೆರ್. ಮಾಧವ ಉಡುಪನಗುಲು ಅಂಚೆನೆ ಎಂಗ್ಲ ದಿವಾಕರಣ್ಯ ಉಲ್ಲೇರು, ಶೇಖರಣ್ಯ ಉಲ್ಲೇರು, ಬೊಕ್ಕ ಹೆಗ್ಡೇರ್ನಗುಲು ಬರ್ಪೇರು. ಬೊಕ್ಕ ಎಂಗ್ಲ ಇಲ್ಲದಲ್ಪದಾಗ್ಲು ಎಂಗ್ಲ ಇಲ್ಲಡ್ ಏರ್ಲೆನ್ ದಪ್ಪರ ತಾಂಕರ ಪ್ರವೀಣೇರ್ ಬರ್ಪೇರು, ಬೊಕ್ಕ ಪುರಂದರ್ ಉಲ್ಲೇರು, ಆರ್ ಬರ್ಪೇರು. ಬೊಕ್ಕ ಮಸ್ತ್ ಜನ ಉಲ್ಲೇರು. ಅಗಲ್ನ 25 30 ಜನ ಪುದಾರ್ ಬನ್ರ ಅಂದ್ ಸಪೋರ್ಟ್ ಮಸ್ತ್ ಜನ ಮಲ್ಪೇರು. ಅಂಚ ಎಂಗ ಅವು ಒಂಜಿ ಬಾರಿ ಮಲ್ಲ ಖುಷಿ ಉಂಟು. ಏತ್ ಲೇಟ್ ಆಡಾಗುಲು ಕಂಬಳ ಮುಗಿಯಂದೆ ಬೋಪುಜೆರ್ ಒರಿಲ. ಅಗಲ ಈನ ಬೇಲೆ ಎತ್ತುಂಡಲ ಕಜ್ಜೇರ್ದಾಗ್ಲು ಉಂತುದು ಕಂಬಳ ಮುಗಿತದು ಎರ್ಲೆಗ್ ಮೇಡ್ಲ ಪತ್ತೊಂದು ಎಂಗ್ಲು ಒಟ್ಟಿಗೆ ಇಲ್ಲ ಬೋಪು. ಅವೊಂಜಿ ಎಂಕ್ ಬಾರಿ ಮಲ್ಲ ಖುಷಿ ಉಂಡು ಎಂಗ್ಲ ಟೀಮುಡು.
ಉಬಾರ್ದ ಕಂಬಳಟ್ಲ ಮೆಟ್ಲಾಂಡ್ ನಿಕ್ಲೆಗ್ ನಾನಾದ ಕಂಬಳ ಕ್ಷೇತ್ರದ ಯಶಸ್ಸು ಕಡೆ ಎಂಗ್ಲೆಡ್ ಪಾತ್ರ. ಮಸ್ತ್ thanks.
ಸರಿ, ಧನ್ಯವಾದ.